ರಾಜಕಾರಣದಲ್ಲಿ ದಿಕ್ಕು ತಪ್ಪಿಸುವಂಥ ಯಾವೆಲ್ಲ ವ್ಯವಸ್ಥೆಗಳು ಆಗ್ತದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತಿನ ಈ ವಿದ್ಯಮಾನ ನಡೆದೋಗಿದೆ ಅಂತ ನಾನು ಭಾವಿಸಿದ್ದೇನೆ.
ತನ್ನ ಕೈಗೆ ಒಂದು ಬ್ಲೇಡಿನಿಂದ ಹೀರಿಕೊಂಡು ಇದನ್ನು ಒಬ್ಬ ಹಿಂದೂ ಹುಡುಗ, ಅದೇ ಶಾಲೆಯ ಒಬ್ಬ ವಿದ್ಯಾರ್ಥಿ ನನ್ನ ಕೈಗೆ ಬ್ಲೇಡಿನಿಂದ ನನಗೆ ಹಲ್ಲೆಯನ್ನು ಮಾಡಿದ್ದಾನೆ ಎನ್ನುವಂಥ ಒಂದು ಸುಳ್ಳು ಕಂಪ್ಲೇಂಟನ್ನು ತಂದು ಸ್ಟೇಷನ್ಗೆ ಕೊಟ್ಟಿದ್ದಾರೆ.
ನಮಗೆ ನಂಬಿಕೆ ಉಂಟು, ನ್ಯಾಯಯುತವಾದಂಥ ನ್ಯಾಯಕ್ಕೆ ಯಾವತ್ತು ಬೆಲೆ ಇರ್ತದೆ ಅನ್ನೋದನ್ನು ನಾವು ನಂಬಿ ಬಂದವರು.
ಬಾಂಗ್ಲಾ ಮಾದರಿಯಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ರೀತಿಯಲ್ಲಿ ಹೋರಾಟ ಮಾಡ್ತೀವಿ ಅನ್ನತಕ್ಕಂಥ ರೀತಿಯಲ್ಲಿ ಕೊಟ್ಟಿರತಕ್ಕಂಥ ಆ ಹೇಳಿಕೆಗಳು ಮತ್ತೆ ಈ ಪುತ್ತೂರಿನ ಇವತ್ತಿನ ಘಟನೆಗೂ ಕೂಡ ತುಲನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ,
ಇವತ್ತು ಬೆಳಿಗ್ಗೆ ಪುತ್ತೂರು ನಗರ ಠಾಣಾ ವ್ಯಾಪ್ತಿಯ ಕೊಂಬೆಟ್ಟು ಜೂನಿಯರ್ ಕಾಲೇಜಿನಲ್ಲಿ ಒಂದು ಘಟನೆ ನಡೆದಿತ್ತು. ಒಂದು ಅನ್ಯಮತೀಯ ಹುಡುಗಿ ತನ್ನ ಕೈಗೆ ಒಂದು ಬ್ಲೇಡಿನಿಂದ ಹೀರಿಕೊಂಡು ಇದನ್ನು ಒಬ್ಬ ಹಿಂದೂ ಹುಡುಗ, ಅದೇ ಶಾಲೆಯ ಒಬ್ಬ ವಿದ್ಯಾರ್ಥಿ ನನ್ನ ಕೈಗೆ ಬ್ಲೇಡಿನಿಂದ ನನಗೆ ಹಲ್ಲೆಯನ್ನು ಮಾಡಿದ್ದಾನೆ ಎನ್ನುವಂಥ ಒಂದು ಸುಳ್ಳು ಕಂಪ್ಲೇಂಟನ್ನು ತಂದು ಸ್ಟೇಷನ್ಗೆ ಕೊಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟೇ ಬಯಸ್ತಾ ಇದ್ದೇನೆ. ಯಾಕೆಂತ ಕೇಳಿದರೆ ಘಟನೆ ಸುಳ್ಳು. ಕಳೆದ ಒಂದು 2-3 ವರ್ಷ, 2020-21, ಕಳೆದ ಒಂದು 2-3 ವರ್ಷದ ಹಿಂದೆ ಕೂಡ ಇದೇ ರೀತಿಯ ಘಟನೆಯನ್ನು ಇದೇ ಜೂನಿಯರ್ ಕಾಲೇಜಿನಲ್ಲಿ ಮಾಡಿ ಒಟ್ಟು ವಿದ್ಯಾರ್ಥಿಗಳ ಭವಿಷ್ಯವನ್ನು ಹಾಳು ಮಾಡುವಂಥ ಕೆಲಸ ನಡೀತಾ ಇದೆ. ಇದು ಆಗಬಾರ್ದು. ಒಂದು ಯಾರೆಲ್ಲ ಇದಕ್ಕೆ ಈ ಘಟನೆಗೆ ಕುಮ್ಮಕ್ಕು ಕೊಡ್ತಾರೋ ಅವರು ಕೂಡ ಅರ್ಥ ಮಾಡಿಕೊಳ್ಬೇಕು. ಯಾಕಂತ ಕೇಳಿದರೆ ವಿದ್ಯಾಕ್ಷೇತ್ರದಲ್ಲಿ ಯಾವುದೇ ರೀತಿಯ ಕೋಮು ಭಾವನೆಯನ್ನು ಕೆರಳಿಸಬಾರ್ದು. ಅದು ಎಲ್ರಿಗೂ ಕೊಡುವಂಥ ವಿದ್ಯೆ. ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಆಗಬೇಕು, ಅವ ಒಬ್ಬ ಒಳ್ಳೆಯ ವಿದ್ಯಾರ್ಥಿಯಾಗಿ ಸಮಾಜಕ್ಕೆ ಒಂದಷ್ಟು ಒಳ್ಳೆಯ ಕೆಲಸವನ್ನು ಮಾಡಬೇಕು, ಯಾವುದೋ ಒಂದು ಇಲಾಖೆಯಲ್ಲಿ ನೌಕರಿಯನ್ನು ಪಡೆಯಬೇಕು ಎನ್ನುವ ದೃಷ್ಟಿಯಿಂದ ಎತ್ತವರು ಅವರನ್ನು ಶಾಲೆಗೆ ಕಲಿಸ್ತಾರೆ, ವಿದ್ಯಾಭ್ಯಾಸಕ್ಕೆ ಕಲಿಸ್ತಾರೆ. ಅಲ್ಲಿ ಯಾವುದೇ ರೀತಿಯ ಕೋಮು ಭಾವನೆಯನ್ನು ಬಿತ್ತಿ ಅವರನ್ನು ಎತ್ತಿ ಕಟ್ಟುವಂಥದ್ದು, ಸಮಾಜಘಾತ ಕೆಲಸಕ್ಕೆ ಅವರನ್ನು ಉಪಯೋಗಿಸುವಂಥವರಿಗೆ ಇದೊಂದು ಎಚ್ಚರಿಕೆ ಗಂಟೆಯೂ ಹೌದು. ಯಾಕಂದರೆ ಅಲ್ಲಿ ಈ ಘಟನೆ ನಡೀಲಿಲ್ಲ, ಆದರೆ ಅದನ್ನು ನಡೆದಿದೆ. ಇವಾಗಲೇ ಆವಾಗ ಆ ಹುಡುಗಿ ಬಂದು ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಇಲ್ಲಿ ಕೆಲವೊಂದು ಜನರು ಬಂದು ಅದನ್ನು ಕೆರಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಸತ್ಯಾಸತ್ಯತೆ ಯಾವಾಗಲೂ ಹೊರಗೆ ಬರ್ತದೆ. ಯಾಕಂದರೆ ಸತ್ಯಕ್ಕೆ ಯಾವಾಗಲೂ ಜಯ ಇದೆ. ಅದು ಕೂಡ ಇದು ಪುತ್ತೂರಿನ ಹತ್ತೂರಿನ ಒಡೆಯನಾದಂಥ ಪುತ್ತೂರು ಮಾಲಿಂಗೇಶ್ವರನ ಈ ಪುಣ್ಯದ ಮಣ್ಣು. ಇಲ್ಲಿ ಯಾವುದಲ್ಲಿ ಸಂದರ್ಭದಲ್ಲಿಯೂ ಸತ್ಯಕ್ಕೆ ಹಿನ್ನಡೆ ಇಲ್ಲ, ಸತ್ಯಕ್ಕೆ ಎಲ್ಲ ಸಂದರ್ಭದಲ್ಲಿಯೂ ಜಯ ಸಿಗ್ತದೆ. ಅದಕ್ಕೋಸ್ಕರ ಈ ಘಟನೆಯನ್ನು ನಾವು ಖಂಡಿಸ್ತೇವೆ. ಮತ್ತು ಈ ರೀತಿಯ ಸುಳ್ಳು ಹೇಳಿಕೆಯನ್ನು ಕೊಟ್ಟು ಒಟ್ಟು ಸಮಾಜ ಶಾಂತಿಯನ್ನು ಹಾಳು ಮಾಡುವುದು ಸರಿಯಲ್ಲ. ಎಲ್ಲ ಸಂಘ ಇದರ ಯಾರೆಲ್ಲ ಅದರ ಹಿಂದೆ ಬಂದಿದ್ದಾರೋ, ಅವರ ಮನೆಯ ಆ ಹುಡುಗಿಯ ಮನೆಯವರು ಯಾರೆಲ್ಲ ಬಂದಿದ್ದಾರೋ, ಅಥವಾ ಅವರ ಹಿಂದೆ ಆ ಅನ್ಯಕೋಮಿನ ಹುಡುಗಿಯ ಹಿಂದೆ ಯಾರೆಲ್ಲ ಬಂದಿದ್ದಾರೋ, ಅಥವಾ ಅವರ ಹಿಂದೆ ಜೊತೆಗಿರುವಂಥ ಯಾವುದೇ ಸಂಘಟನೆಗಳು ಅವರು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಯಾವುದೇ ರೀತಿಯ ಘಟನೆ ಆದ ಕೂಡಲೇ ತಕ್ಷಣ ಅವರು ಏನೋ ಒಂದು ಅದನ್ನು ಎಬ್ಬಿಸಿ ಏನೋ ಒಂದು ಕೋಮು ಘರ್ಷಣೆಗೆ ಅವಕಾಶವನ್ನು ಕೊಡಬಾರ್ದು. ಇದನ್ನು ಖಂಡಿತವಾಗಿ ಕೂಡ ಜಾಗೃತ ಹಿಂದೂ ಸಮಾಜ ಸಹಿಸುವುದಿಲ್ಲ. ಮುಂದಕ್ಕೆ ಎಲ್ಲ ವಿಷಯದಲ್ಲಿಯೂ ಒಳ್ಳೆಯದಾಗಬೇಕು ಎನ್ನುವಂಥ ವಿಷಯವನ್ನು ಜಾಗೃತ ಹಿಂದೂ ಸಮಾಜ ಬಯಸ್ತದೆ. ಆದ್ದರಿಂದ ಈ ಘಟನೆಯನ್ನು ಖಂಡಿಸ್ತೇವೆ. ಇದು ಒಳ್ಳೆಯ ರೀತಿಯಲ್ಲಿ ಸುಖಾಂತ್ಯ ಆಗಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇವೆ.
ಬೆಳಿಗ್ಗೆ ಕೊಂಬೆಟ್ಟು ಶಾಲೆಯಲ್ಲಿ ನಡೆದಿರುವಂಥ ಘಟನೆ, ತಕ್ಷಣ ಸಾರ್ವಜನಿಕರ ಭಾವನೆಗೆ ಏನೋ ಒಂದು ದೊಡ್ಡ ಅನಾಹುತ ಆಗಿಬಿಡ್ತದೆ ಅನ್ನೋದೊಂದು ಜನರು ಭಯಭೀತರಾಗಿ ಇದ್ದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ಇದನ್ನು ಅತ್ಯಂತ ಚಾಣಕ್ಯ ರೂಪದಲ್ಲಿ ತನಿಖೆಯನ್ನು ಮಾಡುವುದರ ಮುಖಾಂತರ ಬಹುಶಃ ಇದರಲ್ಲಿ ಸರಿಯಾದ ನ್ಯಾಯವನ್ನು ಪೊಲೀಸ್ ಇಲಾಖೆ ನಮಗೆ ಒದಗಿಸಿಕೊಡ್ತಾರೆ ಅನ್ನೋ ಒಂದು ವಿಶ್ವಾಸದೊಟ್ಟಿಗೆ ನಾವೀಗಾಗಲೇ ಠಾಣಾಧಿಕಾರಿಯವರನ್ನು ಮಾತಾಡಿದ್ದೇವೆ. ನಮಗೆ ನಂಬಿಕೆ ಉಂಟು, ನ್ಯಾಯಯುತವಾದಂಥ ನ್ಯಾಯಕ್ಕೆ ಯಾವತ್ತು ಬೆಲೆ ಇರ್ತದೆ ಅನ್ನೋದನ್ನು ನಾವು ನಂಬಿ ಬಂದವರು. ಯಾವತ್ತು ನಮ್ಮ ಬಂಧುಗಳು, ನಮ್ಮ ಸಮಾಜವರು ಇಲ್ಲಿಯ ಶಾಂತಿ ಸುವ್ಯವಸ್ಥೆಗೋಸ್ಕರ ನ್ಯಾಯಯುತವಾಗಿ ನಡೆದಾಗ ಮಾತ್ರ ನಮಗೆ ಇದರಲ್ಲಿ ಜಯ ಸಿಗ್ತದೆ ಅನ್ನೋದನ್ನು ನಾನು ನಂಬುವುದರ ಮುಖಾಂತರ ಇವತ್ತು ಏನೊಂದು ಘಟನೆ ನಡೆದಿದೆ, ಇಡೀ ಪುತ್ತೂರಿನ ಸಮಸ್ತ ಬಂಧುಗಳು ಇನ್ನು ಮುಂದಕ್ಕೆ ಈ ರೀತಿಯ ಯಾವುದೇ ಘಟನೆ ಆಗದ ರೀತಿಯಲ್ಲಿ ತಕ್ಷಣ ಸಂಬಂಧಪಟ್ಟ ಪ್ರಮುಖರಿಗೆ ಮಾತಾಡುವುದರ ಮುಖಾಂತರ, ಪೊಲೀಸ್ ಇಲಾಖೆಯವರನ್ನು ವಿಶ್ವಾಸಕ್ಕೆ ತಗೊಳ್ಳುವುದರ ಮುಖಾಂತರ ಇಂಥ ಒಂದು ಘಟನೆಯನ್ನು ಆದಷ್ಟು ನಮ್ಮ ಪುತ್ತೂರಿನ ಶಾಂತಿಯುತ ನೆಲೆಬೀಡನ್ನು ಮತ್ತೆ ಉಳಿಸಿಕೊಳ್ಳುವ ದೃಷ್ಟಿಯಲ್ಲಿ ಒಂದು ಒಳ್ಳೆಯ ನಿರ್ಧಾರವನ್ನು ಪೊಲೀಸ್ ಇಲಾಖೆ ತಗೊಳ್ತದೆ ಎಂದು ನಾನು ಭಾವಿಸ್ತೇನೆ.
ಇವತ್ತು ಪುತ್ತೂರಿನ ಜೂನಿಯರ್ ಕಾಲೇಜಿನ ಬಳಿ ನಡೆದಿರತಕ್ಕಂತಹ ಘಟನೆ ಆತಂಕದ ಪರಿಸ್ಥಿತಿಯಲ್ಲಿ ಪುತ್ತೂರಿನ ಜನತೆ ಇರತಕ್ಕಂತಹ ಸನ್ನಿವೇಶ ನಿರ್ಮಾಣ ಆಗಿತ್ತು. ರಾಜಕಾರಣದಲ್ಲಿ ದಿಕ್ಕು ತಪ್ಪಿಸುವಂಥ ಯಾವೆಲ್ಲ ವ್ಯವಸ್ಥೆಗಳು ಆಗ್ತದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತಿನ ಈ ವಿದ್ಯಮಾನ ನಡೆದೋಗಿದೆ ಅಂತ ನಾನು ಭಾವಿಸಿದ್ದೇನೆ. ಅಮಾಯಕ ವಿದ್ಯಾರ್ಥಿಗಳ ಮೇಲೆ ಕೇಸು ದಾಖಲು ಮಾಡಿ ಅವರನ್ನು ಪೋಕ್ಸೋ ಹಾಕಬೇಕು ಅನ್ನುವಂಥ ಹೇಳಿಕೆಯನ್ನು ಕೊಡತಕ್ಕಂಥ ಆ ರೀತಿಯ ರಾಜಕಾರಣ ಪುತ್ತೂರಿನಲ್ಲಿ ಶೋಭೆ ತರುವಂಥದ್ದಲ್ಲ. ಯಾವತ್ತೂ ಇದು ಕೂಡ ಮಹಾಲಿಂಗೇಶ್ವರನ ಮಣ್ಣಿನಲ್ಲಿ ಧರ್ಮ ಮತ್ತು ಸತ್ಯಕ್ಕೆ ನ್ಯಾಯ ದೊರಕ್ತದೆ ಹೊರತು ಈ ರೀತಿಯ ಸುಳ್ಳು ಆರೋಪಗಳ ಮುಖಾಂತರ ಸಂಘಟನೆ ಮಾಡಬಹುದು, ಸಮಾಜದಲ್ಲಿ ಶಾಂತಿ ಭಂಗವನ್ನು ಮಾಡಿ ಅರಾಜಕತೆಯನ್ನು ನಿರ್ಮಾಣ ಮಾಡತಕ್ಕಂಥ ವ್ಯವಸ್ಥೆ ಮಾಡಬಹುದು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಇಟ್ಟಿರತಕ್ಕಂಥ ತಪ್ಪು ಹೆಜ್ಜೆಗಳು ಇವತ್ತು ಸಮಾಜಕ್ಕೆ ತಪ್ಪು ಸಂದೇಶವನ್ನು ಕೊಟ್ಟಿದೆ. ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ಆಗಬಾರದು ಅನ್ನತಕ್ಕಂಥ ವಿನಂತಿಯನ್ನು ಯಾರು ಮಾಡಿದಾರ, ಈ ರೀತಿಯ ಸುಳ್ಳು ಆರೋಪಗಳು, ಅಪಪ್ರಚಾರಗಳು ಇದನ್ನು ಯಾರು ಮಾಡಿದಾರ ಅವರೆಲ್ಲರಿಗೂ ಆ ಭಗವಂತ ಸದ್ಬುದ್ಧಿಯನ್ನು ಕೊಡಲಿ ಅನ್ನತಕ್ಕಂಥ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ನಿನ್ನೆ ನಡೆದಿರತಕ್ಕಂಥ ಮಂಗಳೂರಿನಲ್ಲಿ ನಡೆದಿರತಕ್ಕಂಥ ಘಟನೆ, ಇದಕ್ಕೆ ಪೂರಕವಾಗಿ ಯಾರ ರಾಜ್ಯಪಾಲರ ವಿರುದ್ಧ ಏನೇನು ಹೇಳಿಕೆ ಕೊಡತಕ್ಕಂಥ ಸನ್ನಿವೇಶಗಳು, ಬಾಂಗ್ಲಾ ಮಾದರಿಯಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ರೀತಿಯಲ್ಲಿ ಹೋರಾಟ ಮಾಡ್ತೀವಿ ಅನ್ನತಕ್ಕಂಥ ರೀತಿಯಲ್ಲಿ ಕೊಟ್ಟಿರತಕ್ಕಂಥ ಆ ಹೇಳಿಕೆಗಳು ಮತ್ತೆ ಈ ಪುತ್ತೂರಿನ ಇವತ್ತಿನ ಘಟನೆಗೂ ಕೂಡ ತುಲನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಪೊಲೀಸ್ ಇಲಾಖೆ ಅತ್ಯಂತ ಸಮರ್ಥವಾಗಿ ಇವತ್ತು ಈ ಒಂದು ಪ್ರಕರಣವನ್ನು ಭೇದಿಸಿ ಆ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಿಸ್ತಕ್ಕಂಥ ಮತ್ತು ಪುತ್ತೂರಿನಲ್ಲಿ ಧರ್ಮಕ್ಕೆ ಯಾವತ್ತೂ ಕೂಡ ಸತ್ಯಕ್ಕೆ ಜಯ ಇದೆ ಅನ್ನತಕ್ಕಂಥ ಸಂದೇಶವನ್ನು ಇಲಾಖಾಧಿಕಾರಿಗಳು ಮಾಡಿದ್ದಾರೆ. ಅವರಿಗೆ ಪುತ್ತೂರಿನ ಮಹಾಜನತೆಯ ಪರವಾಗಿ ಹೃದಯಸ್ಪರ್ಶಿಯಾಗಿರ್ತಕ್ಕಂಥ ಶುಭವನ್ನು ಹಾರೈಸ್ತಾ, ಮುಂದಿನ ದಿವಸದಲ್ಲಿ ಕೂಡ ಈ ರೀತಿಯ ಆ ಒಂದು ಕಾರ್ಯಾಚರಣೆಯನ್ನು ಇಲಾಖೆಯ ಮುಖಾಂತರ ಆಗಬೇಕು. ಶಾಂತಿ, ಸುವ್ಯವಸ್ಥೆ, ಸಹೋದರತೆ ಎಲ್ಲವೂ ಕೂಡ ಮತ್ತೆ ಮರೀಚಿಕೆ ಆಗತಕ್ಕಂಥ ವಿದ್ಯಮಾನಗಳು ಆಗಬಾರದು ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ.